ಅಲ್ಲ, ಇಲ್ಲಿವರೆಗೆ ತಗೊಂತಾರಲ್ಲ, ಬರ್ತಾವಲ್ಲ. ಹಾಂ,
ಬರ್ತಾವ.
ಸ್ವಲ್ಪ ಇನ್ನೂ ಎರಡು ಹೆಜ್ಜೆ ಹಿಂದೆ ಹೋಗ್ರಿ. ಬರ್ರಿ ಅಧ್ಯಕ್ಷರ.
ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ದೇಶಗಳಲ್ಲಿ ದೇಶಗಳದ ಸಂವಿಧಾನವನ್ನು ಅಧ್ಯಯನ ಮಾಡಿ ನಮ್ಮ ಭಾರತಕ್ಕೆ ಸಂವಿಧಾನವನ್ನು ರಚಿಸಿ ಭಾರತ ರತ್ನ ಅಂತೇಳಿ ಕೀರ್ತಿಗೆ ಪಾತ್ರರಾಗಿರುತ್ತಾರೆ. ಅಂಬೇಡ್ಕರ್ ಅವರು ತಮ್ಮ ಸಮುದಾಯಕ್ಕಷ್ಟೇ ಸೀಮಿತವಾಗದೆ ಎಲ್ಲ ಸಮುದಾಯದವರಿಗೂ ಒಬ್ಬ ಮಾದರಿಯ ವ್ಯಕ್ತಿಯಾಗಿ ಕಾಣಿಸಿಕೊಂಡಿರುತ್ತಾರೆ. ಅವರ ತತ್ವಾದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಥರ ನಾವು ಮುಂದೆ ಬಂದು ಜೀವನದಲ್ಲಿ ಏನಾದರೂ ಒಂದು ಸಾಧಿಸೋಣ ಅಂತ ಹೇಳ್ತಾ ನನ್ನ ಎರಡು
ಇಲಾಖೆಗಳ ಮುಖ್ಯಸ್ಥರಿಗೂ ಮತ್ತು ಸಮುದಾಯದ ಎಲ್ಲ ಮುಖಂಡರಿಗೂ, ಮಾನ್ಯ ಮಾನ್ಯ ಸ- ಮಾಜಿ ಸಚಿವರಾದಂಥ ಅಲಪ್ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ ವಂದನೆ ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಒಂದೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವಕ್ಕೆ.
ಇವತ್ತು ಹಲವು ದೇಶಗಳು ಇವತ್ತೇನಾದ್ರೂ ಅವರು ತೀರ್ಕೊಂಡ್ ಟೈಮ್ನಲ್ಲಿ ಇವತ್ತು ಬಾವುಟ ಇಳಿಸಿದ ಇಳಿಸಿದ್ದ ಕಾರಣ ಏನಾದ್ರು ಇದ್ರ ಅದಕ್ಕೆ ಸಂವಿಧಾನ ಅಂತ ಹೇಳ್ಬೇಕಾಗುತ್ತೆ. ಇವತ್ತು ದಲಿತರು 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 ಅಂತಂದು ಅವರು ನಮ್ಮ ದೇಶದಾಗ ಬರೀ ದಲಿತರಂತ ಹಿಂದುಳಿತ ಹಿಂದೂ ತುಳಿತಕ್ಕಂಥ ಕೆಲಸನ ಮಾಡಿದ ಹೊರತು ಆತನ ಮೇಲೆ ಕೆಲಸ ಆಗ್ಲಿಲ್ಲ. ಇವತ್ತು ಮೊನ್ನೆ ಗೆ- ಗೆದ್ದಿರ್ತಕ್ಕಂಥ ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಗೆದ್ದರು. ಅವ್ರು ಗೆದ್ದ ಮೇಲೆ ಇವತ್ತು ಐದು ಪಂಚ ಪಂಚ ಪ- ಎಲ್ಲೆಲ್ಲಿ ಅವರು ಕಾಲಿಟ್ಟಿದ್ರು ಅದು ಎಲ್ಲ ಇವತ್ತು ಪಂಚ ಇವತ್ತು ತೀರ್ಥಗಳನ್ನ ಮಾಡಿ ಇವತ್ತು ಹಲವಾರು ದ- ದಲಿತ ಮುಖಂಡರಿಗೆ ಇವತ್ತು ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ಪೂಜೆ ಮಾಡುವಂತ ಕಾರ್ಯ- ಕಾರ್ಯಕ್ರಮವನ್ನ ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿಕೊಟ್ರು. ಇವತ್ತು ಏನಾದ್ರೂ ನೆನ್ಸ್ಬೇಕಂದ್ರ ಇವತ್ತು ಮೋದಿ ಅವ್ರನ್ನ ನೆನ್ಸ್ಬೇಕು. ಇವತ್ತು ಮೋದಿ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಸಣ್ಣ ಕೊಡುಗೆ ಇಲ್ಲ. ಇವತ್ತು ಅವರು ನಮ್ಮಲ್ಲಿ ಬ ನಮ್ಮಲ್ಲಿ ಗಾಂಧಿಯವರು ಹೆಂಗ್ ಕಾಲಿಟ್ಟು ಹೋದ್ರು, ಅವರು ಕೂಡ ಎಲ್ಲೆಲ್ಲಿ ಕಾಲಿಟ್ರು, ಎಲ್ಲೆಲ್ಲಿ ಇದನ್ನ ಮಾಡಿದ್ರು ಕೂಡ ಅಂಥದ್ದು ಸಮೀಕ್ಷೆ ಮಾಡುವಂತ ಪ್ರಯತ್ನ ನಮ್ಮಲ್ಲಿ ನಡೀತಾ ಇದೆ. ಅದಕ್ಕ ಇವತ್ತು ಬಾಬಾ ಸಾಹೇಬ್ರಿಗೆ ನಾವು ಯಾವ ರೀತಿಲಿ ಸ್ಮರಣೆ ಮಾಡ್ಬೇಕಂದ್ರೂ ಕೂಡ ಕಮ್ಮಿನೇ. ಮುಂದಿನ ತೀರ್ಮಾನದಲ್ಲಿ ಇವತ್ತು ಆ, ಮಹಿಳೆಯರಿಗೆ ಮತ್ತು ಅತ್ಯಂತ ಎಲ್ಲ ಆ, ಇವತ್ತು ಏನಾದ್ರು ಮಹಿಳೆಯರು ಮತ್ತೆ ಅನಂತರ ಇವತ್ತು ಅಧಿಕಾರಿಗಳು ಏನಾದ್ರು ಇವತ್ತು ನಮ್ಮಲ್ಲಿ ಸ್ಮರಣೆ ಮಾಡ್ಬೇಕಂದ್ರ ಅವ್ರಿಗೆ ಅಧಿಕಾರಿಗಳಿಗೆ ನಲವತ್ನಾಲ್ಕು ಗಂಟೆ ಇತ್ತು. ಇವತ್ತು ಅಧಿಕಾರದಾಗ ಏನಾದ್ರು ಒಂದು.